Hi hello friends, welcome back to my channel. Friends, video backward ಕ್ಲಾಸಸ್ಗೆ ಸಂಬಂಧಪಟ್ಟಂತೆ ಕರ್ನಾಟಕದಲ್ಲಿ ಹಿಂದುಳಿದ ವರ್ಗಕ್ಕೆ ವಿವಿಧ ವಿದ್ಯಾರ್ಥಿ ವೇತನ ಯೋಜನೆಗಳನ್ನು ನೋಡ್ತಾ ಹೋಗೋಣ. ಸೊ ಈಗ ಆಲ್ರೆಡಿ ಹಿಂದುಳಿದ ವರ್ಗಕ್ಕೆ ಸಂಬಂಧಪಟ್ಟಂತೆ ತುಂಬ ಇನ್ಫಾರ್ಮೇಷನ್ ನೋಡ್ತಾ ಬಂದಿದ್ದೀವಿ. ಇಲ್ಲಿ ಈಗ ಕೊಟ್ಟಿರ್ತಕ್ಕಂಥದ್ದು ಕರ್ನಾಟಕದಲ್ಲಿ ಹಿಂದುಳಿದ ವರ್ಗಕ್ಕೆ ಇರ್ತಕ್ಕಂಥ ವಿದ್ಯಾರ್ಥಿ ವೇತನಗಳ ಬಗ್ಗೆ ನೋಡ್ತಾ ಹೋಗೋಣ. ಏನೇನೆಲ್ಲ ಯೋಜನೆಗಳು, ಏನೆಲ್ಲ ಸವಲತ್ತುಗಳನ್ನು ಸರ್ಕಾರ ಒದಗಿಸಿಕೊಟ್ಟಿದೆ ಅಂತಕ್ಕಂಥದ್ದನ್ನ ಫಸ್ಟ್ಗೆ ನಾವು ನೋಡ್ತಾ ಹೋದರೆ ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ವೇತನ. ಫ್ರೆಂಡ್ಸ್ ನೋಡಿ, ಇಲ್ಲಿ ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ವೇತನ ಅಂತ ಹೇಳಿ, ವಿದ್ಯಾರ್ಥಿ ವೇತನ ಅಂತ ಹೇಳಿದ್ರೆ ವಿದ್ಯಾರ್ಥಿಗಳಿಗೆ ಕೊಡ್ತಕ್ಕಂಥ ಒಂದು ಸರ್ಕಾರದಿಂದ ಕೊಡ್ತಕ್ಕಂಥ ಒಂದು ಅಮೌಂಟ್ ಅಂತಲೇ ಹೇಳ್ಬಹುದಾಗಿರುತ್ತೆ. ಆದರೆ ಇಲ್ಲಿ ಮೆಟ್ರಿಕ್ ಅಂತ ಅಂದರೆ ಫಸ್ಟ್ ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ವೇತನ ಅಂದರೆ ಏನು ಅಂತ ನೋಡ್ತಾ ಹೋದರೆ, ಮೆಟ್ರಿಕ್ ಮೀನ್ಸ್ ಮೆಟ್ರಿಕ್ ಅಂತ ಹೇಳಿದ್ರೆ ಹತ್ತನೇ ತರಗತಿ ಏನಿದೆಯೋ ಸೊ ಅದನ್ನು ಮೆಟ್ರಿಕ್ ಅಂತ ಹೇಳ್ತಾರೆ. ಹತ್ತನೇ ತರಗತಿ ಅಥವಾ ಟೆಂತ್, ಸೊ ಅದನ್ನು ಮೆಟ್ರಿಕ್ ಅಂತ ಹೇಳ್ತೀವಿ. ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ವೇತನ ಅಂದರೆ ಹತ್ತನೇ ತಾರೀಕು ತರಗತಿಯಿಂದ ಮುಂಚೆ ಏನು ಮಕ್ಕಳು ಓದಿರ್ತಾ ಓದ್ತಾ ಇರ್ತಾರೋ ಸೊ ಅವರಿಗೆ ಕೊಡ್ತಕ್ಕಂಥ ಒಂದು ವಿದ್ಯಾರ್ಥಿ ವೇತನವನ್ನು ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ವೇತನ ಅಂತ ಹೇಳ್ತಾ ಹೋಗ್ತೀವಿ. ಸೊ ನೋಡಿ, ಇಲ್ಲಿ ವಿದ್ ಹತ್ತನೇ ತರಗತಿಯಿಂದ ಮೊದಲು ಮುಂಚೆ ಏನಿದೆಯೋ ಅದನ್ನು ಮೆಟ್ರಿಕ್ ಪೂರ್ವ ಅಂತ ಹೇಳ್ತೀವ. ಸೊ ಅದಕ್ಕೆ ಏನೇನೆಲ್ಲ ಸವಲತ್ತುಗಳು ಇದ್ದಾವೆ, ಸರ್ಕಾರದಿಂದ ಏನೇನು ಕೊಟ್ಟಿದ್ದಾರೆ, ಅದು ಕರ್ನಾಟಕ ಸರ್ಕಾರ ಅಂತಕ್ಕಂಥದ್ದು ಇದು ನೋಡ್ತಾ ಹೋಗೋಣ. ಸೊ ನೋಡಿ, ಅಪ್ಲಿಕೇಶನ್ ಹಾಕ್ಬೇಕಂತ ಹೇಳಿದ್ರೆ ಆನ್ಲೈನಲ್ಲೇ ಹಾಕಬೇಕಾಗುತ್ತೆ. ಮೊದಲೆಲ್ಲ ಪೋಸ್ಟ್ ಆಫೀಸು ಈ ಥರ ಎಲ್ಲ ಹಾಕ್ತಾಯಿದ್ರು, ಬಟ್ ಇತ್ತೀಚಿನ ದಿನಗಳೇನಾಗಿದೆ, ಇದೆಲ್ಲ ಆನ್ಲೈನಲ್ಲಿ ಮಾಡಿರ್ತಕ್ಕಂಥದ್ದಾಗಿದೆ. ಸೊ ಹಾಗಾಗಿ ನೀವು ಅಪ್ಲಿಕೇಶನ್ ಹಾಕ್ಬೇಕಂತ ಹೇಳಿದ್ರೆ ಆನ್ಲೈನಿಂದ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗಿರುತ್ತೆ. ಆ್ಯಂಡ್ ಅಲ್ಲಿ ಕೊಡ್ತಕ್ಕಂಥ ಮೊತ್ತ ಎಷ್ಟು ಕೊಡ್ತಾರೆ ಪೂರ್ವ ಮೆಟ್ರಿಕ್ ಅಂತ ಹೇಳಿದಾಗ ಅಥವಾ ಮೆಟ್ರಿಕ್ ಪೂರ್ವ ಅಂತ ಹೇಳಿದ್ರೆ ಎಷ್ಟು ಮೊತ್ತ ಅಂತ ಹೇಳಿದ್ರೆ ಒಂದರಿಂದ ಐದನೇ ಕ್ಲಾಸ್ ಏನಿದೆಯೋ ಅವರಿಗೆ ಏಳ್ನೂರ ಐವತ್ತು ರೂಪಾಯಿ ಕೊಡ್ತಾರೆ ಆ್ಯನ್ಯುಯಲಿ ಅಂತ ಹೇಳಿರೋದು. And class six to eight ಬಂದು ಒಂಬೈನೂರು ರೂಪಾಯಿ, ಕ್ಲಾಸ್ ನೈನ್ ಟು ಟೆಂತ್ ಬಂದು ಒಂದು ಸಾವಿರ ಆ್ಯನ್ಯುಯಲಿ. ಆ್ಯನ್ಯುಯಲ್ ಅಂತ ಹೇಳಿದ್ರೆ ವರ್ಷಕ್ಕೆ ಕೊಡ್ತಕ್ಕಂಥದ್ದು ಆಗಿರುತ್ತೆ. ಓಕೆ ಫ್ರೆಂಡ್ಸ್, ಸೊ ಇಲ್ಲಿ ಪ್ರೈಮರಿ ಅಂತ ಹೇಳಿದಾಗ ಒನ್ ಟು ಫಿಫ್ತ್ ಬಂದು ಏಳ್ನೂರ ಐವತ್ತು, six to eight it means higher primary ಅಂತ ಹೇಳಿದ್ರೆ nine hundred, and class nine to tenth ಅಂತ ಹೇಳಿದಾಗ ಒನ್ ತೌಸಂಡ್. It means ಇದು ವರ್ಷಕ್ಕೆ ಕೊಡ್ತಕ್ಕಂಥ ಒಂದು ವಿದ್ಯಾರ್ಥಿ ವೇತನ ಆಗಿರ್ತಕ್ಕಂಥ ಸ್ಕಾಲರ್ಶಿಪ್ ಅಂತಲೇ ಹೇಳ್ಬಹುದಾಗಿರುತ್ತೆ. ಇನ್ನು ಇಲ್ಲಿ ಕೊಡ್ತಕ್ಕಂಥ ಏನು ಸ್ಕಾಲರ್ಶಿಪ್ಗೆ ಕೆಲವೊಂದು ಅರ್ಹತೆಗಳು ಸಹ ಇರಬೇಕಾಗುತ್ತೆ. ಎಲ್ಲ ಮಕ್ಳಿಗೂ ಸಹ ಕೊಡ್ತಾರಾ ಅಥವಾ ಯಾವ ರೀತಿಯ ಮಕ್ಕಳಿಗೆ ಕೊಡ್ತಾರೆ ಅಥವಾ ಹೆಣ್ಮಕ್ಳಿಗೆ ಕೊಡ್ತಾರೆ, ಗಂಡು ಮಕ್ಳಿಗೆ ಕೊಡ್ತಾರೆ, ಎಲ್ಲರೂ ಕೊಡ್ತಾರೆ ಏನು ಅಂತಕ್ಕಂಥದ್ದನ್ನು ನೋಡ್ತಾ ಹೋದರೆ ಹಿಂದುಳಿದ ವರ್ಗದ ವರ್ಗಗಳಿಗೆ it means S C S T O B C ಸೇರಿದ ವಿದ್ಯಾರ್ಥಿಗಳಿಗೆ ಕೊಡ್ತಕ್ಕಂಥದ್ದಾಗುತ್ತೆ. ಸೊ ಒ ಬಿ ಸಿ ಅಂತ ಹೇಳಿದಾಗ ನಾನು ಆಲ್ರೆಡಿ ಹೇಳಿದೆ, ಅದರ ಬ್ಯಾಕ್ವರ್ಡ್ ಕ್ಲಾಸಸ್ ಅಂತ ಹೇಳ್ತೀವಿ. ಏನು ಹಿಂದುಳಿದ ಜನಾಂಗ ಅಂತ ಇರ್ತಾರೋ it means ಅದು ಯಾವುದೇ ಕ್ಯಾಸ್ಟ್ ಆಗಿರ್ಬೋದು, ಹಿಂದುಳಿದ ಜನಾಂಗ ಅಂತ ಏನಿರ್ತಾರೋ ಸೊ ಅವರಿಗೆ ಕೊಡ್ತಕ್ಕಂಥದ್ದು ನಾವು ಒ ಬಿ ಸಿ ಅಂತ ಹೇಳ್ತೀವಿ. ಅಲ್ಲಿ ಎಸ್ ಸಿ ಎಸ್ ಟಿ ಅವರು ಇನ್ಕ್ಲೂಡ್ ಆಗೋದಿಲ್ಲ ಒ ಬಿ ಸಿಲಿ. So S C S T ಅವ್ರಿಗೆ ಮತ್ತು ಒ ಬಿ ಸಿ ಏನಿದೆಯೋ other black backward classes, so ಅವರಿಗೆ ಈ ಒಂದು ವಿದ್ಯಾರ್ಥಿ ವೇತನವನ್ನು ಕೊಡ್ತಕ್ಕಂಥದ್ದಾಗಿರುತ್ತೆ. ಎಲ್ಲ ಮಕ್ಕಳಿಗೂ ಸಹ ಸಿಗ್ತಕ್ಕಂಥದ್ದು ಅಲ್ಲ. ಮತ್ತು ಇನ್ನೊಂದೇನಂತಂದರೆ ಅವರ ವಿದ್ಯಾರ್ಥಿಯ ವಾರ್ಷಿಕ ಕುಟುಂಬದ ಆದಾಯ ಎಷ್ಟಿರಬೇಕು, ನಲವತ್ತ ನಾಲ್ಕು ಸಾವಿರದ ಎಂಟುನೂರಕ್ಕಿಂತ ಕಡಿಮೆ ಇರಬೇಕು. ಸೊ ಅವ್ರಿಗೇನಾದರೂ it means ಅವ್ರು ರಿಚ್ಚು ಮತ್ತು ರಿಚ್ ಪರ್ಸನ್ಸು ಅಥವಾ ಅವ್ರು ಏನೋ ಗೌರ್ಮೆಂಟ್ ಜಾಬ್ ಇದೆ, ಸೊ ಆ ಥರದವ್ರಿಗೆಲ್ಲ ಈ ಒಂದು ಸ್ಕಾಲರ್ಶಿಪ್ಪನ್ನು ಕೊಡ್ತಕ್ಕಂಥದ್ದು ಇಲ್ಲ. ಜಸ್ಟ್ ಏನಂತ ಹೇಳಿದ್ರೆ ನಲವತ್ತ್ನಾಲ್ಕು ಸಾವಿರದ ಎಂಟುನೂರು ರೂಪಾಯಿಗಿಂತ ಕಡಿಮೆ ವಾರ್ಷಿಕ ಆದಾಯವನ್ನು ಹೊಂದಿರತಕ್ಕಂಥ ಕುಟುಂಬಗಳ ಮಕ್ಕಳಿಗೆ ಮಾತ್ರ ಈ ಒಂದು ವಿದ್ಯಾರ್ಥಿ ವೇತನವನ್ನು ಕೊಡ್ತಕ್ಕಂಥದ್ದಾಗಿರುತ್ತೆ. ಇನ್ನು ಸರ್ಕಾರಿ ಅಥವಾ ಸರ್ಕಾರಿ ಮಾನ್ಯತೆ ಪಡೆದ ಅನುದಾನಿತ ಅಥವಾ ಅನುದಾನ ರಹಿತ ಶಾಲೆಗಳ ವಿದ್ಯಾರ್ಥಿಗಳು ಅರ್ಹರು. ಹೌದು, ಇದಕ್ಕೆ ನಾವು ನೋಡ್ತಾ ಹೋದರೆ ಗೌರ್ಮೆಂಟ್ ಸ್ಕೂಲರಾಗಿರ್ಬೋದು ಅಥವಾ ಈ ಒಂದು ಏಡೆಡ್ ಸಂಸ್ಥೆ ಅಂತ ಹೇಳ್ತೀವಲ್ವ, ಸೊ ಆ ಒಂದಿನ ಮಕ್ಕಳುಗಳು ಸಹ ಅಪ್ಲೈ ಮಾಡ್ಬೋದು. ಮತ್ತು ಖಾಸಗಿ ಸಂಸ್ಥೆಗಳು, it means ಏನೋ ಈಗ ಪಬ್ಲಿಕ್ ಸ್ಕೂಲ್ಗಳ ನಡೀತಾ ಇದ್ದಾವೋ ಪ್ರೈವೇಟ್ ಸ್ಕೂಲ್ಗಳು, ಸೊ ಅಂಥ ಮಕ್ಳುಗಳಿಗೂ ಸಹ ಈ ಒಂದು ಸ್ಕಾಲರ್ಶಿಪ್ ಅಂತಕ್ಕಂಥದ್ದು ಕೊಡೋದಕ್ಕೆ ಅರ್ಹತೆಯನ್ನು ಪಡ್ಕೊಂಡಿರ್ತಾರೆ. ಸೊ ಇಲ್ಲಿ ಗೌರ್ಮೆಂಟೇ ಆಗಿರಬೇಕು ಅಂತಕ್ಕಂಥದ್ದು ಏನಿಲ್ಲ. ಸೊ ಅನುದಾನ ರಹಿತ ಶಾಲೆಗಳ ಮಕ್ಕಳು ಸಹ ಇದಕ್ಕೆ ಅಪ್ಲೈನ ಮಾಡಬಹುದಾಗಿರುತ್ತೆ. ಇನ್ನು ಹಿಂದಿನ ತರಗತಿಯಲ್ಲಿ ಶೇಕಡ ಎಪ್ಪತ್ತೈದರಷ್ಟು ಹಾಜರಾತಿಯನ್ನು ಹೊಂದಿರಬೇಕು. ಇಲ್ಲಿ ಪರ್ಸೆಂಟೇಜ್ ಎಲ್ಲ ಕೇಳಿರೋದು ಶೇಕಡ ಎಪ್ಪತ್ತೈದರಷ್ಟು ಹಾಜರಾತಿಯನ್ನು ಹೊಂದಿರಬೇಕು. ಆ ಮಗು ಆಬ್ಸೆಂಟ್ ಆಗೋಂಗಿಲ್ಲ ಜಾಸ್ತಿ, ಎಪ್ಪತ್ತೈದು ಪರ್ಸೆಂಟು ಅಟೆಂಡೆನ್ಸು ಇರಲೇಬೇಕಾಗಿರುತ್ತೆ. ಮತ್ತು ಹಿಂದಿನ ತರಗತಿಗಳಲ್ಲಿ ಅನುತ್ತೀರ್ಣರಾದ ವಿದ್ಯಾರ್ಥಿಗಳು ಅರ್ಹರಲ್ಲ. ಸೊ ಇಲ್ಲಿ ಏನು ಎಪ್ಪತ್ತೈದು ಪರ್ಸೆಂಟು ಅಟೆಂಡೆನ್ಸ್ ಅಥವಾ ಹಾಜರಾತಿ ಇರಬೇಕು, ಅದರ ಜೊತೆಗೆ ಫೇಲ್ ಆಗಿರ್ತಕ್ಕಂಥ ಮಕ್ಕಳಿಗೆ ಈ ಒಂದು ಯೋಜನೆ ಅಥವಾ ಈ ಒಂದು ಫಲಾನುಭವಿ ಇನ್ನು ಇರೋದಿಲ್ಲ. ಏನಂತ ಹೇಳಿದರೆ ಮಕ್ಕಳುಗಳು ಪಾಸ್ ಆಗಿರಬೇಕು, ಉತ್ತೀರ್ಣರಾಗಿರಬೇಕು ಅಂಥ ಮಕ್ಕಳುಗಳಿಗೆ ಮಾತ್ರ ಈ ಒಂದು ಸ್ಕಾಲರ್ಶಿಪ್ ಅಂತಕ್ಕಂಥದ್ದನ್ನ ಕೊಡ್ತಕ್ಕಂಥದ್ದಾಗಿರುತ್ತೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಅರ್ಹತೆ ಆಧಾರದ ಮೇಲೆ ವಿದ್ಯಾರ್ಥಿ ವೇತನವನ್ನು ನೀಡಲಾಗುತ್ತೆ. ಆದರೆ ಅರ್ಹತೆ ನೋಡ್ತೀವಿ ಅಲ್ವಾ, ಸೊ ಅದೇನಾಗಿರಬೇಕು, ಎಸ್ ಸಿ ಎಸ್ ಟಿ ಅಥವಾ ಒ ಬಿ ಸಿ ಆಗಿರಬೇಕು, ನಲ್ವತ್ನಾಲ್ಕು ಸಾವಿರದ ಎಂಟುನೂರ ಒಳಗಡೆ ವಾರ್ಷಿಕ ಆದಾಯವನ್ನು ಹೊಂದಿರಬೇಕು, ಮತ್ತು ಎಪ್ಪತ್ತೈದರಷ್ಟು ಹಾಜರಾತಿ ಇರಬೇಕು, ಮತ್ತು ಉತ್ತೀರ್ಣತೆಯನ್ನು ಹೊಂದಿರಬೇಕು. ಸೊ ಇದು ಒಂದು ಮಗುವಿನ ಒಂದು ಅರ್ಹತೆಯನ್ನು ನಿರ್ಧಾರ ನಿರ್ಧಾರವನ್ನು ಮಾಡ್ತಕ್ಕಂಥದ್ದು ಆಗಿರುತ್ತೆ. ಇನ್ನು ನೆಕ್ಸ್ಟು ಅವಶ್ಯಕ ದಾಖಲೆಗಳು ಅಂದರೆ ಅದಕ್ಕೆ ಏನೇನೆಲ್ಲ ಬೇಕು, ಆನ್ಲೈನಲ್ಲಿ ಅರ್ಜಿ ಸಲ್ಲಿಸಬಹುದು. ಆದರೆ ಆನ್ಲೈನ್ ಅರ್ಜಿ ಸಲ್ಲಿಸಬೇಕಂದ್ರೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಕೆಲವೊಂದು ಮಾಹಿ ಏನೋ ಮಾರ್ಕ್ಸ್ ಕಾರ್ಡ್ ಅಂತ ಆಗಿರ್ಬೋದು, ಅಥವಾ ಇನ್ನೊಂದು ಏನೋ ಆಧಾರ್, ಅದಕ್ಕೆ ಏನು ಬೇಕೋ ಅದನ್ನು ಸಬ್ಮಿಟ್ ಮಾಡ್ತಕ್ಕಂಥದ್ದು ಆಗಿರುತ್ತೆ. ಏನೇನು ಬೇಕಂತಂದರೆ ಆಧಾರ್ ಕಾರ್ಡ್ ಬೇಕು, ವಿದ್ಯಾರ್ಥಿಯ ಬ್ಯಾಂಕ್ ಖಾತೆ ವಿವರ, it means passbook ಬೇಕಾಗಿರುತ್ತೆ, ಮತ್ತು ಜಾತಿ ಪ್ರಮಾಣ ಪತ್ರ, ಹೌದಲ್ವಾ, S C S T O B C ಅಂತ ಹೇಳಿದ್ಮೇಲೆ ಅದಕ್ಕೆ ಆದಂಥ ಒಂದು ಪ್ರಮಾಣ ಪತ್ರವನ್ನು ಮಾಡಿಸಿಕೊಡ್ಬೇಕಾಗುತ್ತೆ. ಮತ್ತು ನಿವಾಸ ಪ್ರಮಾಣ ಪತ್ರ, ಎಲ್ಲಿ ನಿವಾಸ ವಾಸ ಮಾಡ್ತಾ ಇರ್ತಾರೆ ಅದು, ಮತ್ತು ಪಾಸ್ಪೋರ್ಟ್ ಅಳತೆಯ ಭಾವಚಿತ್ರ, ಶಾಲೆಯ ಗುರುತಿನ ಚೀಟಿ, ಹಿಂದಿನ ತರಗತಿಯ ಅಂಕಪಟ್ಟಿ, ಇಷ್ಟನ್ನು ಸಹ ದಾಖಲೆಗಳನ್ನು ಕೊಟ್ಟು ಅವರು ಆನ್ಲೈನಲ್ಲಿ ಅರ್ಜಿಯನ್ನು ಸಲ್ಲಿಸಿದ್ರೆ ಅವರಿಗೆ ಈ ಒಂದು ಅಮೌಂಟು ಸ್ಕಾಲರ್ಶಿಪ್ ಅಂತಕ್ಕಂಥದ್ದು ಕೊಡ್ತಾರೆ ಸರ್ಕಾರ. ಸೊ ಇದು ಬಂದು ಈ ಒಂದು ಪೂರ್ವ ಮೆಟ್ರಿಕ್, it means ಒಂದರಿಂದ ಹತ್ತನೇ ತರಗತಿ ಗಂಟ ಇರ್ತಕ್ಕಂಥ ಒಂದು ಸ್ಕಾಲರ್ಶಿಪ್ ಆಗಿರುತ್ತೆ. ಇನ್ನು ನೆಕ್ಸ್ಟ್ ನಾವು ನೋಡ್ತಾ ಹೋದರೆ ಪೋಸ್ಟ್ ಮೆಟ್ರಿಕ್ ವಿದ್ಯಾರ್ಥಿ ವೇತನ. ಪೋಸ್ಟ್ ಮೆಟ್ರಿಕ್ ಅಂತ ಹೇಳಿದರೆ ಸೊ ಮೆಟ್ರಿಕ್ ಪೂರ್ವ ಅಂತ ಹೇಳಿದಾಗ ಏನು ಟೆಂತ್ ತನಕ ಅಂತ ಹೇಳಿದ್ವಿ, ಅದೇ ರೀತಿ ಪೋಸ್ಟ್ ಮೆಟ್ರಿಕ್ ಅಂತ ಹೇಳಿದ್ರೆ ಟೆಂತ್ ನಂತರ, ಆಫ್ಟರ್ ಟೆನ್ ಟೆಂತ್ ಹತ್ತನೇ ಕ್ಲಾಸ್ ಆದ ನಂತರ ಏನು ಬರ್ತದೆ ನಾವು ಪೋಸ್ಟ್ ಮೆಟ್ರಿಕ್ ವಿದ್ಯಾರ್ಥಿ ವೇತನಕ್ಕೆ ಸೇರಿಸ್ತಾ ಹೋಗ್ತೀವಿ. ಸೊ ಇದು ಅಷ್ಟೇ, ಅಪ್ಲಿಕೇಶನ್ ಆನ್ಲೈನಲ್ಲೇ ಆಗ್ತಕ್ಕಂಥದ್ದು. ಎಲ್ಲ ಈಗ ಆಲ್ಮೋಸ್ಟ್ ಎಲ್ಲ ಅಷ್ಟೇ ಆಗಿರೋದು. ನಾವು ಏನೇ ಒಂದು ಜಾಬ್ಗೆ ಅಪ್ಲೈ ಮಾಡಬೇಕು ಅಂದರೆ, ಒಂದು ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಬೇಕು ಅಂದರೆ, ಯಾವುದೋ ಒಂದು ಕೆಲಸಕ್ಕೆ ಅಪ್ಲೈ ಮಾಡಬೇಕು, ಏನಕ್ಕೆ ಮಾಡಬೇಕು ಅಂದರೆ ಇತ್ತೀಚೆಗೆ ಎಲ್ಲ ಆನ್ಲೈನಿಂದಲೇ ಆಗ್ತಕ್ಕಂಥದ್ದು ಆಗಿರುತ್ತೆ.
ಇನ್ನು ಎಷ್ಟು ಮೊತ್ತವನ್ನು ಕೊಡ್ತಾರೆ ಅಂತ ಹೇಳಿದರೆ ಮೂರುವರೆ ಸಾವಿರ ವಾರ್ಷಿಕ ಅನುದಾನವನ್ನು ಬಿಡುಗಡೆಯನ್ನು ಮಾಡ್ತಕ್ಕಂಥದ್ದು ಆಗಿರುತ್ತೆ, ಮೂರು ಸಾವಿರ ವಾರ್ಷಿಕ ಅನುದಾನವಾಗಿ. ಆ್ಯಂಡ್ ಇದಕ್ಕೆ ಇರ್ತಕ್ಕಂಥ ಮಾ ಮಾ ಅರ್ಹತೆಗಳೇನೇನಂತ ಹೇಳಿದರೆ ಭಾರತೀಯ ಪ್ರಜೆಯಾಗಿರಬೇಕು ಮತ್ತು ಕರ್ನಾಟಕದ ಕಾಯಂ ನಿವಾಸಿಯಾಗಿರಬೇಕು. ಸೊ ಇದು ಕರ್ನಾಟಕದ ಯೋಜನೆ ಅಂತ ಹೇಳಿದಾಗ ಕರ್ನಾಟಕದ ನಿವಾಸಿ ಏನೇ ಆಗಿರಬೇಕು, ಭಾರತೀಯ ಪ್ರಜೆಯಾಗಿ ಇರ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟು ಕರ್ನಾಟಕದ ಶಾಸನಬದ್ಧ ವಿಶ್ವವಿದ್ಯಾನಿಲಯಗಳಿಗೆ ಸಂಯೋಜಿತವಾಗಿರುವ ಸರ್ಕಾರಿ ಸ್ಥಳೀಯ ಸಂಸ್ಥೆ ಅಥವಾ ಅನುದಾನಿತ ಸಂಸ್ಥೆ ಅಥವಾ ಮಾನ್ಯತೆ ಪಡೆದ ಅನುದಾನ ರಹಿತ ಖಾಸಗಿ ಸಂಸ್ಥೆಗಳ ಹನ್ನೊಂದು ಮತ್ತು ಹನ್ನೆರಡನೇ ತರಗತಿಗಳ ವಿದ್ಯಾರ್ಥಿಗಳು ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನಕ್ಕೆ ಅರ್ಹರಾಗಿರುತ್ತಾರೆ. ಓಕೆ, ಸೊ ಇಲ್ಲಿ ಅರ್ಥ ಆಯ್ತಂತ ಅಂದ್ಕೊಳ್ತೀನಿ. ಸೊ ಇದು ಅಷ್ಟೇ, ಗೌರ್ಮೆಂಟ್ ಕಾಲೇಜ್ ಆಗಿರ್ಬೋದು, ಪ್ರೈವೇಟ್ ಆಗಿರ್ಬೋದು ಅಥವಾ ಏಡೆಡ್ ಕಾಲೇಜ್ ಆಗಿರ್ಬೋದು. ಸೊ ಯಾವುದೇ ಒಂದು it means ಮಾನ್ಯತೆಯನ್ನು ಪಡೆದಿರ್ತಕ್ಕಂಥ ಒಂದು ವಿಶ್ವವಿದ್ಯಾನಿಲಯದಲ್ಲಿ ಹನ್ನೊಂದು ಮತ್ತು ಹನ್ನೆರಡನೇ ತರಗತಿಗಳ ವಿದ್ಯಾರ್ಥಿಗಳು ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನಕ್ಕೆ ಅರ್ಹರಾಗಿರ್ತಾರೆ. ಮತ್ತು ಇಲ್ಲೂ ಅಷ್ಟೇ ಕುಟುಂಬದ ವಾರ್ಷಿಕ ಆದಾಯ ಒಂದು ಲಕ್ಷಕ್ಕಿಂತ ಕಡಿಮೆ ಇರಬೇಕು ಅಥವಾ ಒಂದು ಲಕ್ಷ ಇರಬೇಕು ಅಂತಕ್ಕಂಥದ್ದು ಒಂದು ಕಂಡೀಷನ್ ಆಗಿದೆ. ಆ್ಯಂಡ್ ನೆಕ್ಸ್ಟ್ ನಾವು ನೋಡ್ತಾ ಹೋದರೆ ಸೊ ಇಲ್ಲೂ ಅಷ್ಟೇ ಹಿಂದಿನ ತರಗತಿ ವಿದ್ಯಾರ್ಥಿಯ ಅರ್ಹತೆ ಮತ್ತು ಕಾರ್ಯಕ್ಷಮತೆಯ ಆಧಾರದ ಮೇಲೆ ವಿದ್ಯಾರ್ಥಿ ವೇತನವನ್ನು ಕೊಡ್ತಾರೆ. ಬಟ್ ಇಲ್ಲೂ ಅಷ್ಟೇ ಏನಂತ ಹೇಳಿದರೆ ಅವರು ಪಾಸ್ ಅಂತೂ ಆಗಿರಲೇಬೇಕು, ಫೇಲ್ ಆದವ್ರಿಗೆ ಈ ಒಂದು ವಿದ್ಯಾರ್ಥಿ ವೇತನ ಬರೋದಿಲ್ಲ. ಇನ್ನು ಇದಕ್ಕೆ ಬೇಕಾದ ದಾಖಲೆಗಳು ಅಂತ ಹೇಳಿದ್ರೆ ವಿದ್ಯಾರ್ಥಿಯ ಪಾಸ್ಪೋರ್ಟ್ ಗಾತ್ರದ ಒಂದು ಭಾವಚಿತ್ರ ಬೇಕು, ಆ್ಯಂಡ್ ಸಕ್ಷಮ ಪ್ರಾಧಿಕಾರದಿಂದ ನೀಡಿದ ಆದಾಯ ಪ್ರಮಾಣ ಪತ್ರ ಇರಬೇಕು, ಆಧಾರ್ ಕಾರ್ಡ್ ಇರಬೇಕು, ಆ್ಯಂಡ್ ವಿದ್ಯಾರ್ಥಿಯ ಬ್ಯಾಂಕ್ ಖಾತೆ ವಿವರ, ಜಾತಿ ಪ್ರಮಾಣ ಪತ್ರ, ನಿವಾಸ ಪ್ರಮಾಣ ಪತ್ರ, ಶಾಲೆಯ ಗುರುತಿನ ಚೀಟಿ, ಹಿಂದಿನ ತರಗತಿಯ ಅಂಕಪಟ್ಟಿ ಇಷ್ಟು ಇದ್ದು ಸಹ ಇವರು ಈ ಒಂದು ಸ್ಕಾಲರ್ಶಿಪ್ಗೆ ಅಪ್ಲೈಯನ್ನು ಮಾಡಬಹುದಾಗಿರುತ್ತೆ. ಇನ್ನು ನೆಕ್ಸ್ಟ್ ನಾವು ನೋಡ್ತಾ ಹೋದರೆ ವಿದ್ಯಾಸಿರಿ ಆಹಾರ ಮತ್ತು ವಸತಿ ವಿದ್ಯಾರ್ಥಿ ವೇತನ ಯೋಜನೆ. ಸೊ ಏನು ವಿದ್ಯಾಸಿರಿ ಹೌದಲ್ವಾ? ಸೊ ವಿದ್ಯಾಸಿರಿ ಮತ್ತು ವಸತಿ ವಿದ್ಯಾರ್ಥಿ ವೇತನ, ವಸತಿ ವಿದ್ಯಾ ವಿದ್ಯಾರ್ಥಿ ಅಂತ ಹೇಳಿದ್ರಲ್ಲಿ ಹಾಸ್ಟೆಲ್ ವ್ಯವಸ್ಥೆ ಅಂತ ಅರ್ಥ ಆಗುತ್ತೆ. ಆ್ಯಂಡ್ ವಿದ್ಯಾಸಿರಿ ಆಹಾರ ಅಂದರೆ ಏನು ಅಂತ ನೋಡ್ತಾ ಹೋಗೋಣ. ಇದಕ್ಕೂ ಅಷ್ಟೇ ಆನ್ಲೈನಲ್ಲಿ ನೀವು ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಸೊ ಎಷ್ಟು ಮೊತ್ತವನ್ನು ಕೊಡ್ತಾರೆ ಅಂತ ಹೇಳಿದ್ರೆ ಮಂತ್ಲಿ ಸ್ಟೆಪ್ಡ್ ಆಫ್ ಅಂದರೆ ಸಾವಿರದ ಐನೂರು per month for a duration of ten months each year ಅಂತ ಹೇಳಿದ್ರೆ ಒಂದು ವರ್ಷಕ್ಕೆ ಹತ್ತು ತಿಂಗಳು ಕೊಡ್ತಾರೆ. ಪರ್ ಮಂತು ಸಾವಿರದ ಐನೂರು ರೂಪಾಯಿಗಳನ್ನು ಕೊಡ್ತಕ್ಕಂಥದ್ದು. ಅಂದರೆ ಹತ್ತು ತಿಂಗಳು ಮಾತ್ರ ಕೊಡ್ತಾರೆ, ಹನ್ನೆರಡು ತಿಂಗಳು ಕೊಡಲ್ಲ, ಹತ್ತು ತಿಂಗಳು ಕೊಡ್ತಾರೆ. ತಿಂಗಳಿಗೆ ಸಾವಿರದ ಐನೂರು ರೂಪಾಯಿನ ಕೊಡ್ತಕ್ಕಂಥದ್ದಾಗುತ್ತೆ. The scholarship will continue throughout the duration of the course. ಅವ್ರು ಏನು ಕೋರ್ಸ್ನ ಕಂಪ್ಲೀಟ್ ಮಾಡ್ತಾ ಇರ್ತಾರೆ, ಮೂರು ವರ್ಷ ಡಿಗ್ರಿ ಇರುತ್ತೆ ಅಂದರೆ ಮೂರು ವರ್ಷಕ್ಕೂ ಸಹ ಹತ್ತತ್ತು ತಿಂಗಳು ಕೊಡ್ತಾ ಹೋಗ್ತಾರೆ. ಇನ್ನು ನೆಕ್ಸ್ಟ್ ಬಂದು ಅರ್ಹತೆಯ ಮಾನದಂಡ ಏನಾಗಿರಬೇಕು ಅಂತಂದರೆ ಯು ಜಿ ಅಥವಾ ಪಿ ಜಿ ಹಂತದಲ್ಲಿ ಕಾಲೇಜ್ ಅಥವಾ ವಿಶ್ವವಿದ್ಯಾಲಯದಲ್ಲಿ ಕಲಿಯುತ್ತಿರುವ ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳು ಇದಕ್ಕೆ ಅಪ್ಲೈಯನ್ನು ಮಾಡ್ತಕ್ಕಂಥದ್ದಾಗಿರುತ್ತೆ. ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳು ಅಂತ ಹೇಳಿದಾಗ ಆಲ್ರೆಡಿ ಒ ಬಿ ಸಿಗೆ ಬರ್ತಕ್ಕಂಥದ್ದಾಗಿರುತ್ತೆ. ಮತ್ತು ಕರ್ನಾಟಕದ ಶಾಸನಬದ್ಧ ಇದು ಅಷ್ಟೇ ಅನುದಾನ ಸರ್ಕಾರಿ ಮತ್ತು ಅನುದಾನ ರಹಿತ ಯಾವುದೇ ಆಗಿರ್ಬೋದು ಅಲ್ಲಿ ವಿದ್ಯಾಭ್ಯಾಸವನ್ನು ಅಭ್ಯಾಸವನ್ನು ಮಾಡ್ತಾಯಿದ್ರೆ ಅಂಥವ್ರು ಸಹ ಅಪ್ಲೈಯನ್ನು ಮಾಡ್ತಕ್ಕಂಥದ್ದಾಗಿರುತ್ತೆ. ಮೇಯ್ನಾಗಿ ಇದು ಭಾರತದ ಪ್ರಜೆಯಾಗಿರಬೇಕು ಮತ್ತು ಕರ್ನಾಟಕದ ಕಾಯಂ ನಿವಾಸಿಯಾಗಿರಬೇಕು. ಇದು ವಿದ್ಯಾಸಿರಿಗೆ ಸಂಬಂಧಪಟ್ಟಂತೆ. ಟೋಟಲ್ ನೀವು ಅಂದ್ಕೊಳ್ಳಿ ಎಷ್ಟು, ಸಾವಿರದ ಐನೂರು ಒಂದು ತಿಂಗಳಿಗೆ ಒಟ್ಟು ಕೊಡ್ತಕ್ಕಂಥ ಹತ್ತು ತಿಂಗಳು ವರ್ಷದಲ್ಲಿ. ಆ ಕೋರ್ಸ್ ಮೂರು ವರ್ಷ ಇದ್ರೆ ಮೂರು ವರ್ಷ ಕೊಡ್ತಾರೆ, ಎರಡು ವರ್ಷ ಇದ್ದರೆ ಎರಡು ವರ್ಷ ಕೊಡ್ತಾರೆ, ನಾಲ್ಕು ವರ್ಷ ಇದ್ದರೆ ನಾಲ್ಕು ವರ್ಷ ಸಹ ಕೊಡ್ತಕ್ಕಂಥದ್ದು ಇದೆ. ಇನ್ನು ನೆಕ್ಸ್ಟು ಕುಟುಂಬದ ವಾರ್ಷಿಕ ಆದಾಯವು ವರ್ಗ ಒಂದುಗಾಗಿ ವಾರ್ಷಿಕ ಎರಡೂವರೆ ಲಕ್ಷಕ್ಕಿಂತ ಕಡಿಮೆಯಾಗಿರಬೇಕು. ಮತ್ತು ವರ್ಗ ಟೂ ಎ, ತ್ರೀ ಎ ಮತ್ತು ತ್ರೀ ಬಿಗಾಗಿ ವಾರ್ಷಿಕ ಒಂದು ಲಕ್ಷಕ್ಕಿಂತ ಕಡಿಮೆ ಇರಬೇಕಾಗಿರುತ್ತದೆ. ಸೊ ಇದು ಅಪ್ಲೈ ಆಗ್ತಕ್ಕಂಥದ್ದು ಕಂಡೀಷನ್ನು. ಆದಾಯ ಅಂತಕ್ಕಂಥದ್ದು ಏನಿದೆಯೋ ಕುಟುಂಬದ ವಾರ್ಷಿಕ ಆದಾಯ ಅದು ವರ್ಗ ಒಂದಕ್ಕೆ ಎರಡೂವರೆ ಲಕ್ಷಕ್ಕಿಂತ ಜಾಸ್ತಿ ಇರಬಾರ್ದು. ಮತ್ತು ಟೂ ಎ, ತ್ರೀ ಎ ಮತ್ತು ತ್ರೀ ಬಿಗೆ ಒಂದು ಲಕ್ಷಕ್ಕಿಂತ ಜಾಸ್ತಿ ಇದ್ದರೆ ಅವ್ರಿಗೆ ಈ ಒಂದು ಸ್ಕಾಲರ್ಶಿಪ್ ಅಥವಾ ಈ ಒಂದು ಯೋಜನೆ ಸಿಗ್ತಕ್ಕಂಥದ್ದು ಅಲ್ಲ. ಮತ್ತು ವಿದ್ಯಾರ್ಥಿಗಳ ಹಾಜ ತರಗತಿ ಹಾಜರಾತಿ ಬಂದು ಎಪ್ಪತ್ತೈದು ಪರ್ಸೆಂಟ್ ಕಡಿಮೆ ಇರಬಾರದು. ಆ್ಯಂಡ್ ನೆಕ್ಸ್ಟ್ ನಾನು ನೋಡ್ತಾರೆ ಇದಕ್ಕೆಲ್ಲ ಏನು ಅವಶ್ಯಕತೆಗಳಿದ್ದಾವೆ. ವಿದ್ಯಾರ್ಥಿಯ ಪಾಸ್ಪೋರ್ಟ್ ಗಾತ್ರದ ಒಂದು ಭಾವಚಿತ್ರ ಬೇಕು, ಸೊ ಆದಾಯ ಪ್ರಮಾಣ ಪತ್ರ ಬೇಕು, ಆ್ಯಂಡ್ ಗುರುತಿನ ಪುರಾವೆ ಬೇಕು, ವಿದ್ಯಾರ್ಥಿಯ ಬ್ಯಾಂಕ್ ಖಾತೆ ಬೇಕು. ಸೊ ಗುರುತಿನ ಪುರಾವೆ ಅಂತ ಹೇಳಿದ್ರೆ ವಿಳಾಸಕ್ಕೆ ಬಂದಾಗ ನಿಮಗೆ ಆಧಾರ್ ಕಾರ್ಡ್ ಆದರೂ ಆಗುತ್ತೆ, ಅಥವಾ ರೇಷನ್ ಕಾರ್ಡ್ ಆಗುತ್ತೆ, ಅಥವಾ ಇನ್ನೊಂದು S voter I D Aadhaar ಆಗಬಹುದು. ಆ್ಯಂಡ್ ಜಾತಿ ಪ್ರಮಾಣ ಪತ್ರ, ನಿವಾಸ ಪ್ರಮಾಣ ಪತ್ರ ಮತ್ತು ಹಿಂದಿನ ತರಗತಿ ಅಥವಾ ಸೆಮಿಸ್ಟರ್ನ ಮಾರ್ಕ್ ಶೀಟ್ಗಳು ಬೇಕೇ ಬೇಕಾಗಿರುತ್ತೆ. ಇದು ಬಂದು ಇದಕ್ಕೆ ಬೇಕಾಗಿರ್ತಕ್ಕಂಥ ಅವಶ್ಯಕ ದಾಖಲ ದಾಖಲಾತಿಗಳು ಅಥವಾ ದಾಖಲೆಗಳು. ಇನ್ನು ನೆಕ್ಸ್ಟ್ ನಾವು ನೋಡ್ತಾ ಹೋದರೆ ಎಸ್ ಎಸ್ ಎಲ್ ಸಿ ಅಥವಾ ದ್ವಿತೀಯ ಪಿ ಯು ಸಿಗೆ ಪ್ರತಿಭಾ ಪುರಸ್ಕಾರ ವಿದ್ಯಾರ್ಥಿ ವೇತನ ಸೊ ಕೊಡ್ತಾ ಇದ್ದಾರೆ. ಎಸ್ ಎಸ್ ಎಲ್ ಸಿ ಅಥವಾ ದ್ವಿತೀಯ ಅಂತ ಹೇಳಿದಾಗ ಅವರಿಗೆ ಪ್ರತಿಭಾ ಪುರಸ್ಕಾರ ಯಾರು ಎಷ್ಟು ಇದು ಮಾಡ್ತಾರೋ, ಚೆನ್ನಾಗಿ ಓದ್ತಾರೋ, ಸೊ ಪಾಸ್ ಆಗ್ತಾರೋ ಅಂಥವ್ರಿಗೆ ಕೊಡ್ತಕ್ಕಂಥದ್ದು ಇದು. ಸೊ ಇದು ಸಹ ಅಷ್ಟೇ ಅಪ್ಲಿಕೇಶನ್ ಮೋಡ್ ಆನ್ಲೈನಲ್ಲಿ ಆಗ್ತಕ್ಕಂಥದ್ದು. ಎಷ್ಟು ಮೊತ್ತವನ್ನು ಕೊಡ್ತಾರೆ ಅಂತ ನೋಡ್ತಾ ಹೋದರೆ ಸೊ ಎಸ್ ಎಸ್ ಎಲ್ ಸಿಲಿ ಪಾಸ್ ಆದವ್ರಿಗೆ ಪ್ರತಿಭಾ ಪುರಸ್ಕಾರ ಅಂತ ಹೇಳಿ ಹತ್ತು ಸಾವಿರವನ್ನು ಕೊಡ್ತಾರೆ. ದ್ವಿತೀಯ ಪಿ ಯು ಸಿಗೆ ಬಂದು ಹದಿನೈದು ಸಾವಿರ. ಆ್ಯಂಡ್ ಈ ಒಂದು ಪದವಿ ಅಥವಾ ಸ್ನಾತಕೋತ್ತರ ಪದವಿ ಅಂತ ಏನಿದೆಯೋ ಸೊ ಇದು ಬಂದು ಇಪ್ಪತ್ತು ಸಾವಿರ ಆಗಿರುತ್ತೆ. ವೃತ್ತಿಪರ ಪದವಿ, ವೃತ್ತಿಪರ ಸ್ನಾತಕೋತ್ತರ ಪದವಿ it means ತಾಂತ್ರಿಕ ವೈದ್ಯಕೀಯ ಇದಕ್ಕೆ ಸಂಬಂಧಪಟ್ಟಂತೆ ಇಪ್ಪತ್ತೈದು ಸಾವಿರ ರೂಗಳನ್ನು ಕೊಡ್ತಕ್ಕಂಥದ್ದಾಗಿರುತ್ತೆ. ಇದು ಎಸ್ ಎಲ್ ಸಿ ಅಥವಾ ದ್ವಿತೀಯ ಪಿ ಯು ಸಿಗೆ ಪ್ರತಿಭಾ ಪುರಸ್ಕಾರ ವಿದ್ಯಾರ್ಥಿ ವೇತನ ಅಂತ ಹೇಳಿದ್ದಾರೆ. ಆದರೆ ಇದು ಪದವಿಗೂ ಸಹ ಸೇರ್ ಸೇರ್ಕೊಳ್ಳುತ್ತೆ. ಸ್ನಾತಕೋತ್ತರ ಪದವಿ, ಪದವಿ ಮತ್ತು ವೃತ್ತಿಪರ ಪದವಿ ಏನಿದೆಯೋ ಇದರ ಅಡಿಯಲ್ಲೂ ಸಹ ಈ ಒಂದು ಅಮೌಂಟನ್ನು ಬಿಡುಗಡೆಯನ್ನು ಮಾಡ್ತಕ್ಕಂಥದ್ದು ಇದೆ. ಸೊ ಆದರೆ ಇದಕ್ಕೆಲ್ಲ ಎಕ್ಸಾಮ್ ಇರುತ್ತೆ. ಎಸ್ ಎಸ್ ಎಲ್ ಸಿ ದ್ವಿತೀಯ ಪಿ ಯು ಸಿ ಪುರ ಪ್ರತಿಭಾ ಪುರಸ್ಕಾರಕ್ಕೆ ಸೊ ಅಲ್ಲಿ ಕೊಡ್ತಕ್ಕಂಥದ್ದು. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಏನೇನೆಲ್ಲ ಇರಬೇಕು, ಹಿಂದುಳಿದ ಜಾತಿಯ ವಿದ್ಯಾರ್ಥಿಗಳು ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯಗಳು ಅಥವಾ ಅಧೀನ ಸ್ಥಳೀಯ ಸರ್ಕಾರಿ ಸಂಸ್ಥೆಗಳು ಅಥವಾ ಅನುದಾನಿತ ಸಂಸ್ಥೆಗಳು ಅಥವಾ ಮಾನ್ಯತೆ ಪಡೆದ ಅನುದಾನ ರಹಿತ ಖಾಸಗಿ ಸಂಸ್ಥೆಗಳಲ್ಲಿ ಅಧ್ಯಯನ ಮಾಡಲು ಅರ್ಹರಾಗಿರ್ತಕ್ಕಂಥದ್ದು. ಸೊ ಇಲ್ಲಿ ಕೆಲವೊಂದು ಯಾಕೆ ಇದು ಒತ್ತಿ ಹೇಳ್ತಾರೆ ಅಂತ ಹೇಳಿದರೆ, ಕೆಲವೊಂದು ಮಾನ್ಯತೆನೇ ಪಡ್ಕೊಂಡಿರೋ ವಿಶ್ವವಿದ್ಯಾನಿಲಯಗಳು ಅಂತಹೂ ಸಹ ಇದ್ದು ಈ ಒಂದು ಶಿಕ್ಷಣವನ್ನು ಕೊಡ್ತಾ ಇದ್ದಾವೆ. ಬಟ್ ಅದೆಲ್ಲ ತುಂಬ ಕೋರ್ಟು ಕೇಸ್ ಅಂತ ಆಗಿ ಎಷ್ಟೋ ಮಕ್ಕಳುಗಳ ಒಂದು ಭವಿಷ್ಯನ ಹಾಳಾಗ್ತಿದೆ. ಸೊ ಹಾಗಾಗಿ ಮಾನ್ಯತೆ ಪಡೆದಂಥ ವಿಶ್ವವಿದ್ಯಾನಿಲಯಗಳನ್ನು ಕ ಸರಿಯಾಗಿ ತಿಳ್ಕೊಂಡು ನೀವು ಎಜುಕೇಷನ್ ಪಡ್ಕೊಳ್ಳೋದು ತುಂಬ ಒಳ್ಳೆಯದಂತಕ್ಕಂಥದ್ದು. ಆ್ಯಂಡ್ ಅರ್ಜಿದಾರರು ಎಸ್ ಎಸ್ ಎಲ್ ಸಿ ಅಥವಾ ಪಿ ಯು ಸಿ ಅಥವಾ ಪದವಿ ಕೋರ್ಸ್ ಅಥವಾ ಸ್ನಾತಕೋತ್ತರ ಪದವಿಯಲ್ಲಿ ತೊಂಬತ್ತು ಡಿ ತೊಂಬತ್ತು ಪರ್ಸೆಂಟ್ ಅಥವಾ ಅದಕ್ಕಿಂತ ಹೆಚ್ಚಿನ ಅಂಕಗಳನ್ನು ಪಡೆದಿರಬೇಕು. ನಾನು ಆಲ್ರೆಡಿ ಹೇಳಿದೆ ಅಲ್ವಾ, ಸೊ ಎಲ್ರಿಗೂ ಸಹ ಇದೊಂದು ಕೊಡೋದಿಲ್ಲ. ತೊಂಬತ್ತು ಪರ್ಸೆಂಟ್ ಅಥವಾ ಅದಕ್ಕಿಂತ ಹೆಚ್ಚಿನ ಅಂಕಗಳನ್ನು ಪಡ್ಕೊಂಡಿದ್ರೆ ಮಾತ್ರ ಈ ಒಂದು ಪ್ರತಿಭಾ ಪುರಸ್ಕಾರವನ್ನು ಕೊಡ್ತಕ್ಕಂಥದ್ದು ಆಗಿರುತ್ತೆ. ಸೊ ಆಲ್ರೆಡಿ ಹೇಳ್ದಾಗೆ ಇದು ವರ್ಷ ವರ್ಷ ಕೊಡೋದಲ್ಲ, ಒಂದೇ ಸರಿ ಕೊಡ್ತಕ್ಕಂಥದ್ದು. ಸೊ ಹತ್ತು ಸಾವಿರ ಬಂದು ಎಸ್ ಎಸ್ ಎಲ್ ಸಿಗೆ, ದ್ವಿತೀಯ ಪಿ ಯು ಸಿಗೆ ಬಂದು ಹದಿನೈದು ಸಾವಿರ, ಪದವಿಗೆ ಬಂದು ಇಪ್ಪತ್ತು ಸಾವಿರ, ಇಪ್ಪತ್ತೈದು ಸಾವಿರ ಬಂದು ವೃತ್ತಿಪರ ಪದವಿಗೆ. ಸೊ ಯಾರು ತೊಂಬತ್ತು ಪರ್ಸೆಂಟ್ಗಿಂತ ಜಾಸ್ತಿ ತಗೊಳ್ತಾರೋ ಅಂಥವ್ರಿಗೆ ಕೊಡ್ತಕ್ಕಂಥದ್ದು ಆಗಿರುತ್ತೆ. ಇನ್ನು ಭಾರತದ ಪ್ರಜೆಯಾಗಿರಬೇಕು, ಅಫ್ಕೋರ್ಸ್ ಕರ್ನಾಟಕದ ಕಾಯಂ ನಿವಾಸಿ ಸಹ ಆಗಿರ್ತಕ್ಕಂಥದ್ದು. ಇನ್ನು ವಾರ್ಷಿಕ ಆದಾಯ ಅಂತ ಹೇಳಿದಾಗ ಪ್ರವರ್ಗ ಒಂದಕ್ಕೆ ಎರಡೂವರೆ ಲಕ್ಷಕ್ಕಿಂತ ಜಾಸ್ತಿ ಇರಬಾರ್ದು. Three A two A three ಬಿಗೆ ವಾರ್ಷಿಕ ಒಂದು ಲಕ್ಷಕ್ಕಿಂತ ಕಡಿಮೆ ಆದಾಯವನ್ನು ಹೊಂದಿರಬೇಕು. ಇನ್ನು ಆಯ್ಕೆ ಮಾನದಂಡ ಅಂತ ಹೇಳಿದರೆ ಅರ್ಜಿದಾರರು ಎಸ್ ಎಲ್ ಸಿಯಲ್ಲಿ ತೊಂಬತ್ತು ಪರ್ಸೆಂಟ್ ಅಥವಾ ಅದಕ್ಕಿಂತ ಹೆಚ್ಚಿನ ಅಂಕಗಳನ್ನು ಪಡೆದಿರಬೇಕು. ರಾಜ್ಯ ಪಿ ಯು ಸಿ ಪದವಿ ಮತ್ತು ಸ್ನಾತಕೋತ್ತರ ಪದವಿಯಲ್ಲೂ ಸಹ ಪಡ್ಕೊಂಡಿರಬೇಕಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಅವಶ್ಯಕ ದಾಖಲೆಗಳು ಅಂತ ಹೇಳಿದರೆ ವಿದ್ಯಾರ್ಥಿಯ ಪಾಸ್ಪೋರ್ಟ್ ಅಳತೆಯ ಭಾವಚಿತ್ರ ಮತ್ತು ಆದಾಯ ಪ್ರಮಾಣ ಪತ್ರ, ಅದಾದ ನಂತರ ಗುರುತಿನ ಪುರಾವೆ, ವಿದ್ಯಾರ್ಥಿಯ ಬ್ಯಾಂಕ್ ಖಾತೆ ವಿವರ, ಜಾತಿ ಪ್ರಮಾಣ ಪತ್ರ, ನಿವಾಸ ಪ್ರಮಾಣ ಪತ್ರ ಆ್ಯಂಡ್ ಒಂದು ಮಾರ್ಕ್ ಶೀಟನ್ನು ಕೊಡ್ತಕ್ಕಂಥದ್ದು ಇದಕ್ಕೆ ಕೊಡಲೇಬೇಕಾಗುತ್ತೆ. ಆನ್ಲೈನಲ್ಲಿ ನೀವು ಕೊಡ್ತಕ್ಕಂಥದ್ದು ಸಹ ಆಗಿರುತ್ತೆ. ಸೊ ಇಷ್ಟು ಬಂದು ಏನಂತ ಹೇಳಿದ್ರೆ ಎಸ್ ಎಸ್ ಎಲ್ ಸಿ ಅಥವಾ ದ್ವಿತೀಯ ಪಿ ಯು ಸಿ ಅಥವಾ ಈ ಒಂದು ವೃತ್ತಿಪರ ಅಥವಾ ಪದವಿಗೆ ಸಂಬಂಧಪಟ್ಟಂತೆ ಪ್ರತಿಭಾ ಪುರಸ್ಕಾರ ವಿದ್ಯಾರ್ಥಿ ವೇತನವನ್ನು ಕೊಡ್ತಕ್ಕಂಥದ್ದು ಆಗಿರುತ್ತೆ. ಇನ್ನು ನೆಕ್ಸ್ಟ್ ನೋಡ್ತಾ ಹೋದರೆ ದೇವರಾಜ್ ಅರಸು ವಿದ್ಯಾ ವಿದೇಶಿ ವಿದ್ಯಾರ್ಥಿ ವೇತನ, ಇದಕ್ಕೆ ಏನಕ್ಕೆ ಸಂಬಂಧಪಟ್ಟಂಥದ್ದು ಅಂತ ನೋಡ್ತಾ ಹೋದರೆ ವಿದೇಶಿ ವಿಶ್ವವಿದ್ಯಾನಿಲಯದಿಂದ ಸ್ನಾತಕೋತ್ತರ ಪದವಿ ಅಥವಾ ಪಿ ಎಚ್ ಡಿ ಪಡೆಯಲು ಬಯಸುವ ಹಿಂದುಳಿದ ವರ್ಗಗಳ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಡಿ ದೇವರಾಜ್ ವಿದೇಶಿ ವಿದ್ಯಾರ್ಥಿ ವೇತನವನ್ನು ಕೊಡ್ತಕ್ಕಂಥದ್ದು ಆಗಿರುತ್ತೆ. ವೆರಿ ಇಂಪಾರ್ಟೆಂಟು. ದೇವರಾಜ್ ಅರಸ್ ವಿದೇಶಿ ವಿದ್ಯಾರ್ಥಿ ವೇತನ ಯಾರು ಕೊಡ್ತಾರೆ ಅಂತ ಹೇಳಿದ್ರೆ ವಿದೇಶಿ ವಿಶ್ವವಿದ್ಯಾನಿಲಯದಿಂದ ಸ್ನಾತಕೋತ್ತರ ಪದವಿ ಅಥವಾ ಪಿ ಎಚ್ ಡಿ ಪಡೆಯಲು ಬಯಸ್ತಕ್ಕಂಥ ಹಿಂದುಳಿದ ವರ್ಗಗಳ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಕೊಡ್ತಕ್ಕಂಥದ್ದು. ವಿದೇಶದಲ್ಲಿ ಅಧ್ಯಯನ ಮಾಡಲು ವಿದ್ಯಾರ್ಥಿಯ ವೆಚ್ಚವನ್ನು ಭರಿಸಲು ಹತ್ತು ಲಕ್ಷ ಮೊತ್ತವನ್ನು ಒದಗಿಸಲಾಗುವುದು. ಎಸ್, ಹತ್ತು ಲಕ್ಷಕ್ಕಿಂತ ಹತ್ತು ಲಕ್ಷ ತನಕ ಒಂದು ಈ ಯೋಜನೆ ಇರ್ತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ನೋಡ್ತಾ ಹೋದರೆ ಇದು ಅಷ್ಟೇ ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಆ್ಯಂಡ್ ಇದಕ್ಕೆ ಏನೇನು ಅರ್ಹತೆ ಅಂತ ಹೇಳಿದ್ರೆ ಅರ್ಜಿದಾರರು ಭಾರತದ ನಾಗರಿಕನಾಗಿರಬೇಕು ಮತ್ತು ಕರ್ನಾಟಕದ ಕಾಯಂ ನಿವಾಸಿಯಾಗಿರಬೇಕು. ಕನಿಷ್ಠ ಎಪ್ಪತ್ತು ಪರ್ಸೆಂಟ್ ಅಂಕಗಳೊಂದಿಗೆ ತನ್ನ ಪದವಿ ಅಥವಾ ಸ್ನಾತಕೋತ್ತರ ಪದವಿಯನ್ನು ಪೂರ್ಣಗೊಳಿಸಬೇಕು. ಯಾಕೆ ಅಂತ ಹೇಳಿದ್ರೆ ಇದು ಆಲ್ರೆಡಿ ನೋಡಿದ ಹಾಗೆ ಇದಿರ್ತಕ್ಕಂಥದ್ದು ಪದವಿ ಅಥವಾ ಪಿ ಎಚ್ ಡಿಯನ್ನು ಪಡೆಯೋದಕ್ಕೆ ಇರ್ತಕ್ಕಂಥದ್ದು, ಹೌದಲ್ವಾ? ಸ್ನಾತಕೋತ್ತರ ಪದವಿ ಅಥವಾ ಪಿ ಎಚ್ ಡಿಗೆ ಇರ್ತಕ್ಕಂಥ ಒಂದು ವೇತನ. ಹಾಗಾಗಿ ಇದೇನಾಗಿರಬೇಕಾಗುತ್ತೆ, ನೀವು ಪದವಿ ಅಥವಾ ಸ್ನಾತಕೋತ್ತರ ಪದವಿಯನ್ನು ಎಪ್ಪತ್ತು ಪರ್ಸೆಂಟಲ್ಲಿ ನೀವು ಪೂರ್ಣಗೊಳಿಸಿರಬೇಕಾಗಿರುತ್ತೆ. ಇನ್ನು ಗರಿಷ್ಠ ವಯಸ್ಸಿನ ಮಿತಿ ಅಂತ ಕೇಳಿದರೆ okay, and P H D ಸಂಶೋಧನಾ ವಿದ್ಯಾರ್ಥಿಗಳು ಗರಿಷ್ಠ ಇಪ್ಪತ್ತೇಳು ವರ್ಷಗಳ ಕೆಳಗೆ ಆ್ಯಂಡ್ ಎಮ್ ಎಸ್ ವಿದ್ಯಾರ್ಥಿಗಳು ಗರಿಷ್ಠ ಇಪ್ಪತ್ತೈದು ವರ್ಷಗಳ ಕೆಳಗೆ ಅವರೊಂದು ವಯೋಮಿತಿ ಇರಬೇಕು. ಅದ್ರ ಮೇಲೆ ವಯಸ್ಸಾಗಿದ್ದರೆ ಅಂಥವ್ರಿಗೆ ವಿದ್ಯಾರ್ಥಿ ವೇತನ ಅಥವಾ ಈ ಒಂದು ವೇತನ ಸಿಗ್ತಕ್ಕಂಥದ್ದು ಅಲ್ಲ. ಇನ್ನು ಅಭ್ಯರ್ಥಿಯ ಕುಟುಂಬದ ವಾರ್ಷಿಕ ಆದಾಯ ಆರು ಲಕ್ಷ ಅಥವಾ ಅದಕ್ಕಿಂತ ಹೆಚ್ಚಿನದಾಗಿರಬೇಕು ಅಂತ ಹೇಳಿದರೆ. ಎಸ್, ಆ್ಯಂಡ್ ನೆಕ್ಸ್ಟ್ ಪ್ರಸಕ್ತ ವರ್ಷದ ಟಾಪ್ ಒಂದು ಸಾವಿರ ಜಾಗತಿಕ ವಿಶ್ವವಿದ್ಯಾಲಯ ಶ್ರೇಯಾಂಕದಲ್ಲಿ ಸೇರ್ಪಡೆಗೊಂಡಿರುವ ವಿಶ್ವವಿದ್ಯಾಲಯಕ್ಕೆ ಪ್ರವೇಶ ಪಡೆಯಲು ವಿದ್ಯಾರ್ಥಿಗಳು ಇದಕ್ಕೆ ಆಯ್ಕೆಯನ್ನು ಆಗ್ತಕ್ಕಂಥದ್ದು ಯಾವ್ದ್ಯಾವ್ದು ಅಂತೇಳಿದ್ರೆ G mat, TOEFL, G R E, I E L T S ಮತ್ತು ಸ್ಯಾಟ್ ನೀಡಿದಂತೆ ಯಾವುದೇ ಒಂದು ಪ್ರವೇಶ ಪರೀಕ್ಷೆ ಅಥವಾ ಪರೀಕ್ಷೆಯಲ್ಲಿ ಕಾಣಿಸಿಕೊಂಡು ಅರ್ಹತೆಯನ್ನು ಪಡ್ಕೊಂಡಿರ್ಬೇಕಂತೆ. ಸೊ ಈ ಒಂದು ಅರ್ಹತೆ ಪಡೆದ್ರೆ ಮಾತ್ರ ಈ ಒಂದು ವಿದ್ಯಾರ್ಥಿ ವೇತನ ಅಥವಾ ಈ ಒಂದು ಯೋಜನೆ ಅಂತಕ್ಕಂಥದ್ದು ಸಿಗೋದು. ಆ್ಯಂಡ್ ನೆಕ್ಸ್ಟು ಆಯ್ಕೆ ಮಾನದಂಡ ಅಂತ ಹೇಳಿದಾಗ ಆಯ್ಕೆ ಮಾನದಂಡಗಳು ವಿದ್ಯಾರ್ಥಿಯಿಂದ ಆನ್ಲೈನ್ಗೆ ಅರ್ಜಿ ಹಾಕಬೇಕು, ಮೂಲ ದಾಖಲೆಗಳ ಪರಿಶೀಲನೆಯನ್ನು ಮಾಡ್ತಾರೆ ಆ್ಯಂಡ್ ಅದಕ್ಕೆ ಸಂಬಂಧಪಟ್ಟಂತೆ ಭೇಟಿನೂ ಸಹ ಮಾಡ್ತಾರೆ ಆ್ಯಂಡ್ ಸಂದರ್ಶನ ಸಹ ಇರುತ್ತೆ. ಆ್ಯಂಡ್ ನೆಕ್ಸ್ಟ್ ನೋಡ್ತಾ ಹೋದರೆ ಎಸ್ ಭಾವಚಿತ್ರ ಬೇಕೇ ಬೇಕು. ಆ್ಯಂಡ್ ನೆಕ್ಸ್ಟ್ ವಿದೇಶಿ ವಿಶ್ವವಿದ್ಯಾಲಯದ ಆಫರ್ ಲೆಟರ್ ಅಭ್ಯರ್ಥಿಯನ್ನು ಪ್ರವೇಶಿಸಲಾಗುತ್ತೆ ಅಂದರೆ ಆಫರ್ ಲೆಟರ್ನು ಸಹ ನೋಡ್ತಾರೆ. ಅದಾದ ನಂತರ ಆಲ್ರೆಡಿ ಹೇಳಿದಾಗ ಯಾವುದೊಂದು ಪರೀಕ್ಷೆಯಲ್ಲಿ ಪಾಸಾಗಿ ಅದರ ಒಂದು ಪ್ರಮಾಣ ಪತ್ರನೂ ಸಹ ತೊಗೊಂಡಿರಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟು ಆದಾಯ ಪ್ರಮಾಣ ಪತ್ರ ಇರಬೇಕು, ವಿಳಾಸ ಗುರುತಿನ ಪುರಾವೆ ಇರಬೇಕು, ಆ್ಯಂಡ್ ಬ್ಯಾಂಕ್ ಖಾತೆ ವಿವರ ಇರಬೇಕು, ಜಾತಿ ಪ್ರಮಾಣ ಪತ್ರ, ನಿವಾಸ ಪ್ರಮಾಣ ಪತ್ರ ಆ್ಯಂಡ್ ಹಿಂದಿನ ತರಗತಿ ಅಥವಾ ಸೆಮಿಸ್ಟರ್ನ ಒಂದು ಮಾರ್ಕ್ ಶೀಟನ್ನು ಸಹ ಅವರು ಕೊಡಬೇಕಾಗುತ್ತೆ. ಸೊ ಇದು ಬಂತು ಇಷ್ಟು ದೇವರಾಜ್ ಅರಸುರವರ ಒಂದು ವಿದೇಶಿ ವಿದ್ಯಾರ್ಥಿ ವೇತನಕ್ಕೆ ಅರ್ಹತೆಗಳಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ನಾವು ನೋಡ್ತಾ ಹೋದರೆ ಪಿ ಎಚ್ ಡಿ ವಿದ್ಯಾರ್ಥಿಗಳಿಗೆ fellowship fellowship P H D ವಿದ್ಯಾರ್ಥಿಗಳಿಗೆ ಫೆಲೋಶಿಪ್ ಅಂತಕ್ಕಂಥದ್ದು. ಸೊ ಇದು ಅಷ್ಟೇ ಹಿಂದುಳಿದ ವರ್ಗಕ್ಕೆ ಸಂಬಂಧಪಟ್ಟಂತೆ ಇರ್ತಕ್ಕಂಥದ್ದು. ಸೊ ಇದು ಆನ್ಲೈನಲ್ಲೇ ಅಪ್ಲಿಕೇಶನ್ ನೀವು ಹಾಕಬೇಕಾಗುತ್ತೆ. ಗರಿಷ್ಠ ಮೂರು ವರ್ಷಗಳ ಅವಧಿಗೆ ಮಾಸಿಕ ವಿದ್ಯಾರ್ಥಿ ವೇತನ ಐದು ಸಾವಿರ ರೂಪಾಯಿಗಳನ್ನು ಕೊಡ್ತಕ್ಕಂಥದ್ದು. ಸೊ ನೋಡಿ ಇಲ್ಲಿ ಮೂರು ವರ್ಷಗಳ ಅವಧಿಗೆ ಕೊಡ್ತಾರೆ, ಮೂರು ವರ್ಷ ಕೊಡ್ತಕ್ಕಂಥದ್ದು. ಮಾಸಿಕ ವಿದ್ಯಾರ್ಥಿ ವೇತನ ಐದು ಸಾವಿರ, ಒಂದು ತಿಂಗಳಿಗೆ ಐದು ಸಾವಿರ ಫೆಲೋಶಿಪ್ಪನ್ನು ಕೊಡ್ತಕ್ಕಂಥದ್ದಾಗಿರುತ್ತೆ. ಇದು ಪಿ ಎಚ್ ಡಿಗೆ ಸಂಬಂಧ ಮಾಡಿ ಪಟ್ಟಿರೋರ್ಗೆ ಮಾತ್ರ. ಆ್ಯಂಡ್ ನೆಕ್ಸ್ಟು ಅರ್ಹತೆ ಏನೇನಿರಬೇಕು, ಭಾರತದ ಪ್ರಜೆಯಾಗಿರಬೇಕು, ಕಾ ಕರ್ನಾಟಕದ ಕಾಯಂ ನಿವಾಸಿಯಾಗಿರಬೇಕು. ಆ್ಯಂಡ್ ಅದಾದ ನಂತರ ನಂತರ ಸ್ನಾತಕೋತ್ತರ ಹಂತದಲ್ಲಿ ಕನಿಷ್ಠ ಐವತ್ತ ಐದು ಪರ್ಸೆಂಟ್ ಅಂಕವನ್ನು ಪಡ್ಕೊಂಡಿರಬೇಕಾಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಹಿಂದುಳಿದ ವರ್ಗಗಳ ಪಟ್ಟಿಗೆ ಸೇರಿಕೊಂಡಿರಬೇಕು. ಓಕೆ, ಆ್ಯಂಡ್ ನೆಕ್ಸ್ಟು ಕರ್ನಾಟಕದ ಶಾಸನಬದ್ಧ ವಿಶ್ವವಿದ್ಯಾಲಯ ಅಥವಾ ಅಧೀನ ಸಂಸ್ಥೆಗಳಲ್ಲಿ ಪೂರ್ಣ ಸಮಯದ ಪಿ ಎಚ್ ಡಿ ವಿದ್ಯಾರ್ಥಿಯಾಗಿರಬೇಕು. ಪೂರ್ಣ ಸಮಯ ಏನು ಕರೆಸ್ಪಾಂಡೆನ್ಸ್ ಮಾಡ್ತೀವಿ ಅಂತ ಹೇಳ್ತಾರಲ್ಲ, ಅದಕ್ಕೆ ಅನ್ಕು ಅವಶ್ಯಕ ಅದು ಇಲ್ಲ ಇದರಲ್ಲಿ. ಪೂರ್ಣ ಸಮಯ it means ಅಲ್ಲಿ ಹೋಗಿ ಅಟೆಂಡ್ ಆಗಿ ಕ್ಲಾಸ್ನ ಮಾಡ್ತಕ್ಕಂಥದ್ದು ಅಥವಾ ಕ್ಲಾಸ್ನ ಕೇಳ್ತಕ್ಕಂಥದ್ದು, ಪ್ರಾಜೆಕ್ಟ್ನ ಮುಗಿಸ್ತಕ್ಕಂಥದ್ದಾಗಿರಬೇಕು. ಆ್ಯಂಡ್ ಗರಿಷ್ಠ ವಯಸ್ಸು ಮೂವತ್ತೈದು ವರ್ಷ ಆಗಿರಬೇಕು. ಆ್ಯಂಡ್ ಅಭ್ಯರ್ಥಿಯ ವಾರ್ಷಿಕ ಆದಾಯವು ನಿಗದಿಪಡಿಸಿದ ಮಿತಿಯೊಳಗೆ ಇರಬೇಕು.
ಇಷ್ಟಿರಬೇಕು. ಎಷ್ಟು ಅಂತ ಹೇಳಿದ್ರೆ ಪ್ರವರ್ಗ ವರ್ಗ ಒಂದಕ್ಕೆ ವಾರ್ಷಿಕ ಆದಾಯ ನಾಲ್ಕು ಪಾಯಿಂಟ್ ಐದು ಲಕ್ಷ, ವರ್ಗ ಎರಡಕ್ಕೆ ಮೂರು ಲಕ್ಷ, ವರ್ಗ ಮೂರು ಎಗೆ ಮೂರು ಲಕ್ಷ, ವರ್ಗ ಮೂರು ಬಿಗೆ ಮೂರುವರೆ ಲಕ್ಷ ಆದಾಯ ವಾರ್ಷಿಕ ಆದಾಯ ಇರಬೇಕಾಗಿರುತ್ತೆ. ಇನ್ನು ಆಯ್ಕೆ ಮಾನದಂಡಗಳು ಯಾವ್ಯಾವು ಅಂತ ಹೇಳಿದ್ರೆ ವಿದ್ಯಾರ್ಥಿಯಿಂದ ಆನ್ಲೈನ್ಗೆ ಅರ್ಜಿನ ಹಾಕಬೇಕು, ಹೌದು. ಮೂಲ ದಾಖಲೆಗಳ ಪರಿಶೀಲನೆ ಮಾಡ್ತಾರೆ ಆ್ಯಂಡ್ ನೆಕ್ಸ್ಟ್ ಭೇಟಿಯನ್ನು ಕೊಡ್ತಕ್ಕಂಥದ್ದು ಸಹ ಇರುತ್ತೆ. ಇನ್ನು ಇದಕ್ಕೆ ಬೇಕಾಗಿರ್ತಕ್ಕಂಥ ದಾಖಲೆಗಳು ಏನಂತ ಹೇಳಿದರೆ ಗುರುತಿನ ಚೀಟಿ ಬೇಕು, ಒಂದು ಭಾವಚಿತ್ರ ಬೇಕು, ಅದಾದ ನಂತರ ಆದಾಯ ಪ್ರಮಾಣ ಪತ್ರ ಆ್ಯಂಡ್ ನೆಕ್ಸ್ಟ್ ಜಾತಿ ಪ್ರಮಾಣ ಪತ್ರ, ಬ್ಯಾಂಕ್ ಖಾತೆ, ನಿವಾಸ ಪ್ರಮಾಣ ಪತ್ರ ಮತ್ತು ಮಾರ್ಕ್ಶೀಟು ಕೊಡಬೇಕಾಗುತ್ತೆ. ಸೊ ಇಷ್ಟು ಒಂದು ಈ ಒಂದು ಪಿ ಎಚ್ ಡಿ ಫೆಲೋಶಿಪ್ಗೆ ಸಂಬಂಧಪಟ್ಟಂತೆ ಇರ್ತಕ್ಕಂಥದ್ದು. ಸೊ ಓಕೆ ಫ್ರೆಂಡ್ಸ್, ಇಷ್ಟು.